ಅಮೆರಿಕದಿಂದ ನಲವತ್ಮೂರು ರಾಷ್ಟ್ರಗಳ ಮೇಲೆ ನಿರ್ಬಂಧ, ವೀಸಾ ಸಿಗಲ್ಲ, ಪ್ರಯಾಣಕ್ಕೆ ಅವಕಾಶವೇ ಇರಲ್ಲ. ಇತ್ತೀಚೆಗಷ್ಟೇ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಬಹಳ ಮುಖ್ಯವಾದ ವಿಚಾರವನ್ನ ಬಹಿರಂಗಪಡಿಸಿದ್ವು. ಡೊನಾಲ್ಡ್ ಟ್ರಂಪ್ ನೇತೃತ್ವದ ಅಮೆರಿಕ ಸರ್ಕಾರ ಜಗತ್ತಿನ ಹತ್ತಾರು ರಾಷ್ಟ್ರಗಳ ಮೇಲೆ ವೀಸಾ ನಿರ್ಬಂಧ ಹಾಕೋ ಮಹತ್ವದ ನಿರ್ಧಾರ ಮಾಡ್ತಿರೋದಾಗಿ ವರದಿಯಾಗಿದೆ. ಸುಂಕದ ಮೇಲೆ ಸುಂಕ ಹಾಕಿ ವ್ಯಾಪಾರ ಸಮರ ಶುರು ಮಾಡಿರೋ ಟ್ರಂಪ್ ಇನ್ನಷ್ಟು ರಾಷ್ಟ್ರಗಳಿಗೆ ಈ ಟ್ರಾವೆಲ್ ಬ್ಯಾನ್ ನಿರ್ಧಾರದ ಮೂಲಕ ನಡುಕ ಹುಟ್ಟಿಸೋಕೆ ಮುಂದಾದಂತೆ ಕಾಣ್ತಾ ಇದೆ. ಇದು ನೇರವಾಗಿ ಅಮೆರಿಕಕ್ಕೆ ಓದೋಕೆ ಬರುವ ವಿದ್ಯಾರ್ಥಿಗಳಿಗೆ, ಉದ್ಯೋಗಿಗಳಿಗೆ, ಉದ್ಯಮಿಗಳಿಗೆ ಹಾಗೂ ಪ್ರವಾಸಿಗರ ಮೇಲೆ ಪರಿಣಾಮ ಬೀರುತ್ತೆ. ಪ್ರಯಾಣದ ನಿರ್ಬಂಧ ಹೇರೋಕೆ ಮಾಡಿರೋ ಪಟ್ಟಿಯನ್ನು ಗಮನಿಸಿದ್ರೆ ಅಮೆರಿಕ ಆಫ್ರಿಕಾ ರಾಷ್ಟ್ರಗಳನ್ನ ಹಾಗೆ ಮುಸ್ಲಿಂ ರಾಷ್ಟ್ರಗಳನ್ನ ಟಾರ್ಗೆಟ್ ಮಾಡಿರೋದು ಸ್ಪಷ್ಟವಾಗುತ್ತೆ. ಇತ್ತೀಚೆಗೆ ಅಮೆರಿಕದಲ್ಲಿರೋ ದಕ್ಷಿಣ ಆಫ್ರಿಕಾದ ರಾಯಭಾರಿ ಇಬ್ರಾಹಿಂ ರಸೂಲ್ ಅವರನ್ನ ಟ್ರಂಪ್ ಆಡಳಿತ ಉಚ್ಚಾಟನೆ ಮಾಡಿದೆ. ಇಬ್ರಾಹಿಂ ಅಮೆರಿಕವನ್ನ ದ್ವೇಷಿಸೋ ವ್ಯಕ್ತಿ ಅಂತ ಆರೋಪ ಮಾಡಿ ದೇಶದಿಂದ ಹೊರಡುವಂತೆ ತಾಕೀತು ಮಾಡಿದೆ. ಇದರ ಬೆನ್ನಲ್ಲೇ ಪ್ರಯಾಣದ ನಿರ್ಬಂಧದ ಬಗ್ಗೆ ರಿಪೋರ್ಟ್ ಪ್ರಕಟ ಆಗಿದೆ. ಸುಮಾರು ನಲವತ್ಮೂರು ರಾಷ್ಟ್ರಗಳ ನಾಗರಿಕರ ಮೇಲೆ ಟ್ರಾವೆಲ್ ಬ್ಯಾನ್ ಅನ್ನ ಪರಿಣಾಮ ಬೀರೋ ಸಾಧ್ಯತೆ ಇದೆ. ಸರ್ಕಾರದ ಮೆಮೊ ಪ್ರಕಾರ ಆ ರಾಷ್ಟ್ರಗಳನ್ನ ಮೂರು ವರ್ಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಒಂದು ರೆಡ್, ಎರಡು ಆರೆಂಜ್, ಮೂರನೇದು ಯೆಲ್ಲೋ. ಮೊದಲಿಗೆ ಈ ರೆಡ್ ಕೆಂಪು ವರ್ಗದಲ್ಲಿ ಹನ್ನೊಂದು ರಾಷ್ಟ್ರಗಳನ್ನ ಸೇರಿಸಲಾಗಿದೆ. ಆ ರಾಷ್ಟ್ರಗಳ ನಾಗರಿಕರು ಅಮೆರಿಕ ಪ್ರವೇಶಿಸೋದಕ್ಕೆ ಸಂಪೂರ್ಣ ನಿರ್ಬಂಧ ಇರುತ್ತೆ. ಕೆಂಪು ಪಟ್ಟಿಯ ರಾಷ್ಟ್ರಗಳು Afghanistan, Bhutan, Cuba, Iran, Libya, ಉತ್ತರ Korea, Somalia, Sudan, Syria, Venezuela ಹಾಗೂ ಯೆಮೆನ್. ಈ ಪಟ್ಟಿಯಲ್ಲಿ ಅಮೆರಿಕದ ವಿದೇಶಾಂಗ ಇಲಾಖೆ ಕೆಲವು ವಾರಗಳ ಹಿಂದೆಯಷ್ಟೇ ರೂಪಿಸಿದ್ದು, ಇದರಲ್ಲಿ ಬದಲಾವಣೆಯಾಗೋ ಸಾಧ್ಯತೆ ಕೂಡ ಇದೆ. ಆದರೆ ಇಲ್ಲಿ ಮುಖ್ಯವಾಗಿ ಗಮನ ಸೆಳೆದಿದ್ದು ಭೂತಾನ್. ಭಾರತ ಮತ್ತು ಚೀನಾದ ನಡುವೆ ಇರೋ ಪುಟ್ಟ ಶಾಂತಿಪ್ರಿಯ ರಾಷ್ಟ್ರವನ್ನ ಯಾಕೆ ಅಮೆರಿಕ ಕೆಂಪು ಪಟ್ಟಿಗೆ ಸೇರಿಸಿದೆ ಅನ್ನೋದು ಪ್ರಶ್ನೆ. ಆರೆಂಜ್ ಪಟ್ಟಿಯಲ್ಲಿ ಪಾಕಿಸ್ತಾನ, ಯೆಲ್ಲೋ ಪಟ್ಟಿಯಲ್ಲಿ ಆಫ್ರಿಕಾ ರಾಷ್ಟ್ರಗಳು. ಅಮೆರಿಕಕ್ಕೆ ಅಕ್ರಮವಾಗಿ ವಲಸೆ ಬರ್ತಾರೆ, ಹಾಗೆ ರಾಷ್ಟ್ರದ ಭದ್ರತೆಗೆ ಅಪಾಯಗಳಿವೆ ಅನ್ನೋ ಕಾರಣಕ್ಕೆ ಅಮೆರಿಕ ವಿದೇಶಗಳ ಪ್ರಯಾಣಿಕರ ಮೇಲೆ ನಿರ್ಬಂಧ ಹೇರೋಕೆ ಹೊರಟಿದೆ. ಕೆಂಪು ಪಟ್ಟಿಯಲ್ಲಿ ಇರೋರಿಗೆ ಅಮೆರಿಕದ ವೀಸಾನೇ ಸಿಗಲ್ಲ. ಆದರೆ ಆರೆಂಜ್ ಪಟ್ಟಿಯಲ್ಲಿ ಇರೋ ಹತ್ತು ರಾಷ್ಟ್ರಗಳ ಜನರಿಗೆ ಅಮೆರಿಕದ ವೀಸಾ ಸಿಗಬೇಕಾದ್ರೆ ಬಹಳಷ್ಟು ಹೋರಾಟನೇ ಮಾಡಬೇಕಾಗತ್ತೆ. ವೀಸಾಗೆ ಅಪ್ಲೈ ಮಾಡಿದ ಕೂಡಲೇ ಸಂದರ್ಶನಕ್ಕೆ ಕರೆಯೋದಿಲ್ಲ, ಹಾಗೆ ಸಂದರ್ಶನಕ್ಕೆ ವ್ಯಕ್ತಿ ಖುದ್ದಾಗೆ ಹಾಜರಾಗಬೇಕಾಗತ್ತೆ. ಹಾಗೇನಾದರೂ ವೀಸಾ ಮಂಜೂರು ಮಾಡೋ ನಿರ್ಧಾರಕ್ಕೆ ಬಂದರೆ ಅದರ ಮೇಲೆ ಹತ್ತಾರು ನಿರ್ಬಂಧಗಳನ್ನು ಹೇರಲಾಗುತ್ತೆ. ಆರೆಂಜ್ ಪಟ್ಟಿಯಲ್ಲಿ ಮುಖ್ಯವಾಗಿ ಪಾಕಿಸ್ತಾನ ಮತ್ತು ರಷ್ಯಾವನ್ನ ಸೇರಿಸಲಾಗಿದೆ. ಟ್ರಂಪ್ ಪುಟಿನ್ ಜೊತೆ ಆತ್ಮೀಯತೆ ಇದೆ ಅಂತ ಹೇಳ್ಕೊಂಡ್ರು ಕೂಡ ರಷ್ಯಾವನ್ನ ನಿರ್ಬಂಧದ ಪಟ್ಟಿಯಲ್ಲೇ ಇಟ್ಟಿದ್ದಾರೆ. ಹಾಗೆ ಭಾರತದ ಮೇಲೆ ಸದಾ ಕಿಡಿಕಾರ್ತಾ ಉಗ್ರರಿಗೆ ನೆಲೆ ಕೊಟ್ಟಿರೋ ಪಾಕಿಸ್ತಾನವನ್ನ ಅಮೆರಿಕ ದೂರ ಇಡೋಕೆ ನಿರ್ಧರಿಸಿದೆ. ಇದರ ಜೊತೆಗೆ Belarus, Eritrea, Haiti, Laos, Myanmar, Sierra Leone, ದಕ್ಷಿಣ ಸುಡಾನ್ ಹಾಗೂ ತುರ್ಮೆಕಿಸ್ತಾನ್ ಕೂಡ ಸೇರಿವೆ. ಇನ್ನು ಯೆಲ್ಲೋ ಪಟ್ಟಿಯಲ್ಲಿ ಸುಮಾರು ಇಪ್ಪತ್ತೆರಡು ರಾಷ್ಟ್ರಗಳಿವೆ. ಆ ರಾಷ್ಟ್ರಗಳು ಅಮೆರಿಕ ಮುಂದಿಟ್ಟಿರೋ ಪ್ರಶ್ನೆಗಳು, ಅನುಮಾನಗಳು ಹಾಗೂ ಕಳವಳಗಳಿಗೆ ಉತ್ತರ ಕೊಡೋಕೆ ಅರವತ್ತು ದಿನಗಳ ಕಾಲಾವಕಾಶವನ್ನು ಕೊಡಲಾಗುತ್ತೆ. ಅಷ್ಟರಲ್ಲಿ ಅವರಿಂದ ಮಾಹಿತಿ ಪರಿಹಾರ ಸಿಕ್ಕರೆ ನಿರ್ಬಂಧ ತೆರವುಗೊಳಿಸಲಾಗುತ್ತೆ. ಇಲ್ಲವಾದರೆ ಆ ರಾಷ್ಟ್ರವನ್ನು ಆರೆಂಜ್ ಅಥವಾ ರೆಡ್ ಕ್ಯಾಟಗರಿಗೆ ಸೇರಿಸಲಾಗುತ್ತೆ. ಯೆಲ್ಲೋ ಪಟ್ಟಿಯಲ್ಲಿ ಹೆಚ್ಚಿನ ರಾಷ್ಟ್ರಗಳು ಆಫ್ರಿಕಾ ಖಂಡದಲ್ಲೇ ಇವೆ. Republic of Congo, Zimbabwe, Gambia ಸೇರಿದಂತೆ ಪಟ್ಟಿ ದೊಡ್ಡದಿದೆ. ಅಧ್ಯಕ್ಷರಾದ ಮೇಲೆ ಜನವರಿ ಇಪ್ಪತ್ತರಂದು ಡೊನಾಲ್ಡ್ ಟ್ರಂಪ್ ವಿದೇಶಿ ಉಗ್ರರು ಹಾಗೂ ರಾಷ್ಟ್ರೀಯ ಭದ್ರತೆ ಮತ್ತು ಸಾರ್ವಜನಿಕ ಸುರಕ್ಷತೆಯ ಅಪಾಯಗಳಿಂದ ಅಮೆರಿಕಾನ ರಕ್ಷಿಸೋ ಕಾರ್ಯಕಾರಿ ಆದೇಶಕ್ಕೆ ಸಹಿ ಹಾಕಿದರು. ಅದರ ಮುಂದುವರೆದ ಭಾಗವೇ ಈ ಟ್ರ್ಯಾವೆಲ್ ಬ್ಯಾನ್ ಪಟ್ಟಿ ಎನ್ನಲಾಗ್ತದೆ. ಅಂದಹಾಗೆ ಟ್ರಂಪ್ ಎರಡು ಸಾವಿರದ ಹದಿನೇಳರಲ್ಲಿ ಅಮೆರಿಕದ ಅಧ್ಯಕ್ಷರಾಗಿದ್ದಾಗಲೂ ಇಂಥದ್ದೇ ನಿರ್ಬಂಧವನ್ನು ಹೇರಿದ್ರು. ಆಗ ಮುಸ್ಲಿಂ ರಾಷ್ಟ್ರಗಳನ್ನೇ ಟಾರ್ಗೆಟ್ ಮಾಡಿ ಅಮೆರಿಕ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿತ್ತು. ಆಗ ಸಿರಿಯಾದ ವಲಸಿಗರು, Iraq, Iran, Libya, Somalia, Sudan ಹಾಗೂ ಯೆಮೆನ್ನ ಜನರಿಗೆ ಸಂಕಷ್ಟ ಎದುರಾಗಿತ್ತು. ಈಗ ಹೊಸ ನಿರ್ಬಂಧದಿಂದಾಗಿ ಅಮೆರಿಕಕ್ಕೆ ಹೋಗೋ ಕನಸು ಹೊತ್ತಿರೋ ಹತ್ತಾರು ರಾಷ್ಟ್ರಗಳ ನಾಗರಿಕರಿಗೆ ಹೊಡೆತ ಬಿದ್ದಂತೆ ಆಗುತ್ತೆ. ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ಓದೋಕೆ ಹೋಗೋದು, ಅಲ್ಲಿ ಕೆಲಸ ಮಾಡೋದು, ಸಂಪಾದನೆ, ಬಿಸ್ನೆಸ್ ಎಲ್ಲದಕ್ಕೂ ನಿರ್ಬಂಧ ಬೀಳುತ್ತೆ. ಆದರೆ ಈ ಪ್ರಯಾಣದ ನಿರ್ಬಂಧಗಳು ಎಷ್ಟು ದಿನ ಇರುತ್ತೆ? ಪ್ರವಾಸಿಗರಿಗೂ ಇದೇ ರೂಲ್ಸ್ ಇರುತ್ತಾ? ಎಲ್ರಿಗೂ ಇದು ಅನ್ವಯ ಆಗುತ್ತಾ? ವ್ಯಾಪಾರ ವಹಿವಾಟುಗಳು ಹಾಗೂ ಉಭಯ ರಾಷ್ಟ್ರಗಳ ಸಂಬಂಧಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಎಲ್ಲದರ ಬಗ್ಗೆಯೂ ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ.